ಏನು ಇಷ್ಟ ಆಯಿತು?
ಚೆನ್ನಾಗಿದೆ, ಸೂಪರ್ ಆಗಿದೆ, ಇಷ್ಟ ಆಯಿತು.
ಸರ್, ಹೇಗಿದೆ ಮೂವಿ? ಸರ್, ಹೇಗಿದೆ ಮೂವಿ? ಹೇಗಿದೆ ಮೂವಿ?
ಚೆನ್ನಾಗಿದೆ.
ಸರ್, ಹೇಗಿದೆ ಮೂವಿ?
ಚೆನ್ನಾಗಿದೆ.
ಹೇಗಿದೆ ಮೂವಿ? ಸ್ಟೋರಿ ಚೆನ್ನಾಗಿದೆ. Thank you.
ಒಂದು ತಂದೆ ತಾಯಿ ಬಗ್ಗೆ ಮತ್ತು ಒಂದು ಕ್ಲೈಮ್ಯಾಕ್ಸ್.
ಸಿನಿಮಾ ಇಷ್ಟ ಆಗಿದೆ ಸರ್, ಸಾಂಗು
ಫೈಟು, ಡ್ಯಾನ್ಸು, ಹೋಲ್ಸೇಲಾಗಿ ಆ್ಯಕ್ಟಿಂಗು ಸೂಪರ್ ಆಗಿದೆ sir.
Super sir,
super super
sir. Raji fight ಇಷ್ಟ ಆಯ್ತು, ಫೈಟ್ ಮಸ್ತ್ ಆಯ್ತು.
Full super.
80 serial films ಮಾಡಿದ್ದೀನಿ ನಾನು. 4 ಅವಾರ್ಡ್ ತೊಗೊಂಡಿದ್ದೀನಿ. ಈ ಚಿತ್ರದಲ್ಲಿ ನನಗೆ ನಮ್ಮ ನಿರ್ದೇಶಕರು ಬಂದು ನನಗೆ ಅವಕಾಶ ಮಾಡಿಕೊಟ್ರು. ಇದರಲ್ಲಿ ತಂದೆ ಪಾತ್ರ ನಾನು ಮಾಡಿದ್ದೀನಿ. ನನಗೆ ಭಾಳ ಸಂತೋಷ ಆಯಿತು. ಚೆನ್ನಾಗಿ ನನಗೆ ಅವಕಾಶ ಮಾಡಿಕೊಟ್ಟಿದ್ರೆ ನನಗೆ ಅಭಿನಯ ಮಾಡಿದ್ದೀನಿ ಚೆನ್ನಾಗಿ ಅಂತ ನನಗೆ ಅನ್ನಿಸ್ತಾ ಇದೆ. ಎಲ್ಲರೂ ತುಂಬ ರೆಸ್ಪಾನ್ಸ್ ಕೊಟ್ಟರು, ಚೆನ್ನಾಗಿ ಮಾಡಿದ್ದೀರಾ ಅಂತ ಅಂದ್ಬಿಟ್ಟು. ಈ ಕತೆ, ಈ ಚಿತ್ರದ ಬಗ್ಗೆ ನನಗೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಕ್ಚುಲಿ ನಿಜ ಹೇಳ್ಬೇಕಂತಂದರೆ ಇದರಲ್ಲಿ ಕತೆ ತುಂಬ ಚೆನ್ನಾಗಿದೆ. ಮೇಯ್ನಾಗಿ ಸಮಾಜದಲ್ಲಿ ಈ ಏನು ಒಂದು ಜಾತಿ ಪದ್ಧತಿ ಏನಿದೆ, ಈ ಜಾತಿ ಪದ್ಧತಿ ಹೋಗಬೇಕು. ಈ ಜಾತಿಯಿಂದ ಸಮಾಜದಲ್ಲಿ ಪರಿಣಾಮಗಳಾಗ್ತವೆ. ಮತ್ತು ಏನಂದರೆ ಪ್ರೀತಿನೇ ದೊಡ್ಡದು, ಜಾತಿ ದೊಡ್ಡದಲ್ಲ. ಜಾತಿಯಿಂದ ಸಮಾಜ ಹಾಳಾಗೋಗುತ್ತೆ, ಆದರೆ ಪ್ರೀತಿಯಿಂದ ಪ್ರತಿಯೊಬ್ಬರ ಬಾಂಧವ್ಯ ಸಂಬಂಧಗಳು ಉಳಿಯುತ್ತೆ. ಇದರಲ್ಲಿ ಹೀರೋ ಮತ್ತು ಹೀರೋಯಿನ್ಸ್ ಒಂದು ಕತೆ ಏನಿದೆ, ಕತೆ ಭಾಳ ತುಂಬ ಚೆನ್ನಾಗಿದೆ. ಇದರಲ್ಲಿ ಕ್ಯಾಮ್ರಾ ವರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ಹಾಡುಗಳು ಚೆನ್ನಾಗಿದೆ, ಹೀರೋ ಆ್ಯಕ್ಟಿಂಗ್ ತುಂಬ ಹೊಸಬರಾದರೂ ಸುತ್ತ ಒಂದು 20-30 ಪಿಕ್ಚರ್ ಮಾಡಿರುವಂಥ ಒಂದು ಆ್ಯಕ್ಟಿಂಗ್ ಮಾಡಿದ್ದಾರೆ. ಹೀರೋಯಿನ್ಸ್ ಅಷ್ಟೇ ಇಬ್ಬರು ಸೂಪರಾಗಿ ಮಾಡಿದ್ದಾರೆ, ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ ಚೆನ್ನಾಗಿ, ಹೀರೋಯಿನ್ನು, ಹೀರೋಸು ಮತ್ತು ಪ್ರತಿಯೊಬ್ಬರು ಇದರಲ್ಲಿ ಮಾಡಿರುವಂಥ ಪ್ರತಿಯೊಂದು ಕ್ಯಾರೆಕ್ಟರ್ಸ್ ತುಂಬ ಚೆನ್ನಾಗಿದೆ. ಎಲ್ಲ ನೋಡಬೇಕಂತ ವಿಷಯ. ನಾನು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಇಂಥ ಒಂದು ಚಿತ್ರಗಳನ್ನ ನೋಡಿ ಪ್ರೋತ್ಸಾಹ ಮಾಡಿ ಮುಂದಿನ ಜನ್ರೇಷನ್ ಒಂದು ಒಳ್ಳೇದಾಗಲಿ ಅಂತ ಹೇಳಿ ಮಾಡಬೇಕು, ನೋಡಬೇಕು ಅಂತ ಹೇಳಿ ತಮ್ಮನ್ನು ಕೇಳ್ಕೊಳ್ತೀನಿ. ಮತ್ತು ತಮ್ಮ ಮೀಡಿಯಾದವರೆಲ್ಲ ಬಂದು ಸಪೋರ್ಟ್ ಮಾಡ್ತಾ ಇದ್ದಾರೆ. ಮೊದಲನೇ ನಾನು ಕೇಳ್ತಾ ಇರೋದಿಷ್ಟೇ, ತಮ್ಮನ್ನೆಲ್ಲ ಕೈ ಮುಗಿದ್ಕೊಂಡು kannada ಚಿತ್ರ ಬೆಳೆಸಿ, kannada ಚಿತ್ರ ಬೆಳೆಸಿ, kannada ಚಿತ್ರಕ್ಕೆ ಅವಕಾಶ ಮಾಡಿಕೊಡಿ, kannada ಕಲಾವಿದರಿಗೆ ಅವಕಾಶ ಮಾಡಿಕೊಡಿ. ನಮ್ಮ ಪರಿಸ್ಥಿತಿ, kannada ಕಲಾವಿದರ ಪರಿಸ್ಥಿತಿ ತುಂಬ ಕಷ್ಟದಲ್ಲಿದೆ, ತುಂಬ ಕಷ್ಟದಲ್ಲಿದೆ. ದಯವಿಟ್ಟು ನಮ್ಮ ಪ್ರೇಕ್ಷಕರೆಲ್ಲ ಬಂದು ನಮ್ಮ kannada ಅಭಿಮಾನಿಗಳು, ನಮ್ಮ kannada ನಾಡು, kannada ಕಲಾವಿದರು, kannada ಭೂಮಿನ ಉಳಿಸಿ ಅಂತ ನಾನು ಕೈ ಮುಗಿದು ಕೇಳ್ಕೊಳ್ತೀನಿ.
ತುಂಬ ಚೆನ್ನಾಗಿ ಬಂದಿದೆ. ಸ್ಕ್ರಿಪ್ಟ್ ಆಗಿರ್ಬೋದು, ಡೈರೆಕ್ಟರ್ ಆಗಿರ್ಬೋದು, ಡೈರೆಕ್ಟರ್ ನನ್ನ ಫ್ರೆಂಡು, ಸೊ ತುಂಬ ಚೆನ್ನಾಗಿ ಬಂದಿದೆ. ಕಂಟೆಂಟ್ ಆಗಿರ್ಬೋದು, ಸ್ಟೋರಿ ರೈಟರ್, ಆಮೇಲೆ ಏನಂತಾರೆ ಡ್ಯಾನ್ಸು, ಹಾಡು, ತುಂಬ ಎಲ್ಲನೂ ತುಂಬ ಚೆನ್ನಾಗಿ ಬಂದಿದೆ. Thank you.